Hi friends, welcome to my channel stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಎಷ್ಟು ಗಂಟೆಗೆ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಆಗಿದೆ. ಏನಕ್ಕಪ್ಪ ಇವರು ಇಷ್ಟು ಬೇಗ ರೆಡಿಯಾಗಿದ್ದಾರೆ ಅಂತಂದರೆ ಏನಿಲ್ಲ, ಹಾಸನದಲ್ಲಿ ಹಾಸನಾಂಬ ದೇವಸ್ಥಾನ ಓಪನ್ ಆಗಿದೆ ನಿನ್ನೆ. ಇವತ್ತು ನಾವು ದರ್ಶನಕ್ಕೆ ಹೋಗ್ತಾ ಇದ್ವಿ ಬೆಳಗಿನ ಜಾವನೇ. ಯಾಕಂದರೆ ಸೆಕೆಂಡ್ ಡೇ ಎಲ್ಲ ಅಷ್ಟು ರಶ್ ಇರೋದಿಲ್ಲ ಅಂತಂದು ಇವತ್ತೇ ಹೋಗೋಣ ಅಂತಂದು ರೆಡಿಯಾಗಿದ್ದೀವಿ. ಬನ್ನಿ ನೋಡಿ, ನಿಮಗೂ ತೋರಿಸ್ತೀನಿ, ನಿಮಗೂ ದರ್ಶನ ಮಾಡ್ತೀನಿ ನಾನು. ಆದರೆ ಗರ್ಭಗುಡಿ ಒಳಗಡೆ ವಿಡಿಯೋ ಮಾಡೋ ಅಲೌಡ್ ಇರೋದಿಲ್ಲ. ಆದರೂ ನೋಡೋಣ, ಯಾವುದಾದ್ರು ಫೋಟೋ ಇದ್ದರೆ ನಿಮಗೆ ತೋರಿಸ್ತೀನಿ ನಾನು, ನೀವು ದರ್ಶನ ಮಾಡ್ಕೊಳ್ಳಿ. ಓಕೆ, ನಡೀರಿ ಹೋಗೋಣ, ಚಲೋ. ನೋಡಿ, ಇವಾಗ ನಾವು ದರ್ಶನ ದೇವಸ್ಥಾನಕ್ಕೆ ಹೋಗ್ಬೇಕಂತ ರೆಡಿಯಾಗಿದ್ದೀವಿ. ಆದರೆ ಫುಲ್ಲು ಮಳೆ ರಾತ್ರಿಯಿಂದ. ಗುಡು ಬೇಸಿಗೆಯಲ್ಲಿ ಬರುತ್ತಲ್ಲ ಗುಡುಗು ಸಿಡಿಲು ಮಳೆ, ಆ ಥರ ಗುಡುಗು ಸಿಡಿಲು ಮಳೆ, ಮಳೆ ಫುಲ್ಲು ಜೋರಾಗಿದೆ. ಹೆಂಗೆ ಹೋಗ್ಬೇಕಂತ ಅದಕ್ಕೆ ವೇಟ್ ಮಾಡ್ತಾ ಇದ್ದೀವಿ ನಾವು. ಬನ್ನಿ, ನಿಮ್ಗೆ ತೋರಿಸ್ತೀನಿ ನಾನು. ಫುಲ್ಲು ಮಳೆ ಬರ್ತಾ ಇದೆ, ಅದಕ್ಕೆ ವೇಟ್ ಮಾಡ್ತಾ ಇದ್ದೀವಿ ಮಳೆ ನಿಲ್ಲಿ ಅಂತ ಅಂದು. ಯಾಕಂದರೆ ಫೋರ್ ವೀಲರ್ ತೊಗೊಂಡೋದ್ರೆ ತುಂಬ ದೂರ ನಿಲ್ಲಿಸ್ಬೇಕು, ನಡ್ಕೊತ ಹೋಗ್ಬೇಕು. ಟೂ ವೀಲರ್ ತೊಗೊಂಡು ಹೋಗ್ಬೇಕಂದ್ರೆ ಎಲ್ಲ ನೆಂದು ಬಿಡ್ತೀವಿ. ಹಾಗಾಗಿ ವೇಟ್ ಮಾಡ್ತಾ ಇದ್ದೀವಿ. ನೋಡಿ, ನಾನು ಈ ಥರ ರೆಡಿಯಾಗಿದ್ದೀನಿ. ನೋಡಿ, ನಮ್ಮ ಮನೆ ನಾವು ರೆಡಿ ಆದ್ವಿ, ನಮ್ಮ ಮನೆಯವರು ನಾವು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಎಲ್ಲಿ ಅಲ್ಲಿ ಏನೇನಿದೆ, ಯಾವ ಪರಿಸ್ಥಿತಿ ಅಂತ. ಹ್ಞೂ ನಾಲ್ಕು ಗಂಟೆಗೆ ಅಂದೀವಿ ನಾವು, ಇಷ್ಟೊತ್ತಾಯಿತು, ಮಳೆ ಇನ್ನೂ ಬಿಡ್ತಾ ಇಲ್ಲ, ಆದ್ರೂ ಹೋಗ್ತಾ ಇದ್ದೀವಿ.
ನೋಡು, ಆಯ್ತು.
ನೋಡಿ ನಮ್ಮ ಮನೆಯವರು ನೋಡಿ ನಮ್ಮ ಮನೆಯವ್ರು ಕುರ್ತಾ ಪೈಜಾಮ ಹಾಕ್ಕೊಂಡಿದ್ದಾರೆ. ಯಾಕಂದರೆ ಟ್ರೆಡಿಷ್ನಲ್ಲೇ ಇರಬೇಕಂತಂದು ಮೆನ್ಷನ್ ಮಾಡಿದ್ದಾರೆ ಅಲ್ಲಿ. ಹಾಗಾಗಿ ಕುರ್ತಾ ಪೈಜಾಮ, ಹೆಣ್ಮಕ್ಳಿಗೆ ಸೀರೆ, ಚೂಡಿದಾರ್, ಪ್ಯಾಂಟ್ ಶರ್ಟ್ ಇಲ್ಲ, ಗಂಡು ಮಕ್ಳಿಗೂ ಜೀನ್ಸ್ ಇಲ್ಲ ಅಂತ ಹೇಳಿದ್ದಾರೆ. ನೋಡಿ, ನೀವು ಹೋಗೋರು ದರ್ಶನಕ್ಕೆ ಹೋಗೋರೆಲ್ಲ ಟ್ರೆಡಿಷ್ನಲ್ ಡ್ರೆಸ್ಸಲ್ಲೇ ಹೋಗಿ. ಓಕೆ,
ಆಯ್ತಾ? ರೆಡಿ? ಹಾಂ, ಓಕೆ, ನಡಿ ಹೋಗೋಣಪ್ಪ.
ಹ್ಞೂ, ರೆಡಿ ಆಯಿತು.
ಮಳೆ ಹೆಂಗಾಗುತ್ತೋ ಏನೋ ನೋಡೋಣ.
ಓಕೆ, ನಾನು ಈ ಥರ ರೆಡಿ ಇದ್ದೀನಿ.
ಪರವಾಗಿಲ್ಲ, ಎಲ್ಲ ಟ್ರೆಡಿಷ್ನಲ್ ಡ್ರೆಸ್ ಐತಿ,
ಪರವಾಗಿಲ್ಲ ಪರವಾಗಿಲ್ಲ, ನಮ್ಗೆ ಏನು ಪರವಾಗಿಲ್ಲ.
ಚೆನ್ನಾಗೈತಿ.
ನೋಡಿ, ನಾವು ರೆಡಿ ಆದ್ವಿ ಹೋಗ್ಬೇಕಂತ ನಾಲ್ಕು ಗಂಟೆಗೆ ರೆಡಿ ಆದ್ವಿ. ಫುಲ್ಲು ಮಳೆ, ಗುಡುಗು ಸಿಡಿಲು ಮಳೆ. ಹಿಂಗಾಗಿ ನಾವು ಸ್ವಲ್ಪ ವೇಟ್ ಮಾಡ್ತಾ ಇದ್ವಿ, ಟೂ ವೀಲರಲ್ಲಿ ಹೋದ್ರೆ ಆಯ್ತು ಅಂತಂದು. ಆದ್ರೆ ಮಳೆ ನಿಲ್ಲೇ ಇಲ್ಲ. ನಾವು ನಾಲ್ಕೂವರೆ ಆದ್ರೂ ಮಳೆ ನಿಲ್ಲಿಲ್ಲ. ಹಾಗಾಗಿ ಸರಿ ಕಾರ್ ತೊಗೊಂಡೇ ಹೋದ್ರೆ ಆಯ್ತು ಅಂತ ಮತ್ತು ಕಾರ್ ಡಿಸೈಡ್ ಮಾಡಿದ್ವಿ, ಕಾರ್ ತೊಗೊಂಡು. ನೋಡಿ ಮಿಂಚುತ್ತಾ ಇದೆ ನೋಡಿ, ಹ್ಞೂ ಮಿಂಚು ಗುಡುಗು ತುಂಬ ಇತ್ತು. ಸರಿ, ಇನ್ನೇನಂದರೆ ತುಂಬ ಜನ ಬರ್ತಾರಲ್ಲ, ಹೀಗೆ ನಮ್ಮಂಗೆ ಇವತ್ತು ಯಾರೂ ಇರೋದಿಲ್ಲ, ರಶ್ ಇರೋದಿಲ್ಲ ಅಂತ ನಮಗೆ ಎಲ್ಲರೂ ಬರ್ತಾರೆ. ಹಾಗಾಗಿ ಬೇಗ ಹೋದ್ರೆ ಆಯ್ತು. ಆರು ಗಂಟೆಗೆ ಓಪನ್ ಅಲ್ಲ, ಆರು ಗಂಟೆ ಅಂದರೆ ನಾಲ್ಕು ಗಂಟೆ ಮೂರು ಗಂಟೆಯಿಂದನೂ ಕ್ಯೂ ನಿಂತಿರ್ತಾರೆ. ಹಾಗಾಗಿ ನಾವು ನಾಲ್ಕೂವರೆ ನಾಲ್ಕು ಮುಕ್ಕಾಲಾಯಿತು, ಸರಿ ಹೋಗೋಣ ಅಂತಂದು ಕಾರ್ ತೊಗೊಂಡು ಹೋದ್ವಿ. ಕಾರಲ್ಲಿ ಪಾರ್ಕಿಂಗ್ ಮಾಡಿ ನಮ್ಮ ಮನೆ ಓನರು ಮತ್ತು ನಮ್ಮ ಮನೆ ಪಕ್ಕದವರು ಎಲ್ಲರೂ ಸೇರ್ಕೊಂಡು ಹೋದ್ವಿ ಕಾರಲ್ಲಿ. ನೋಡಿ ಕ್ಯೂ ಅಲ್ಲಿ ನಿಂತ್ವಿ. ಇದು ಫಸ್ಟ್ ಕೌಂಟ್ರು ನಿಂತಿದ್ದು, ಇದು ಎರಡನೇ ಕೌಂಟ್ರು.
ಹಾಯ್ ಮಕ್ಕಳ, ಸ್ಟೂಡೆಂಟಾ ಕಾಲೇಜ್ ಹುಡುಗಿಯರಾ?
ಇಲ್ಲೆಲ್ಲ ಹುಡುಗರು ನಿಂತಿದ್ದಾರೆ, ಮಾತಾಡ್ಸೋಣ ಬನ್ನಿ.
ಸ್ಟೂಡೆಂಟ್ಸ್ ಕಾಲೇಜ್ ಹುಡುಗಿಯರು. ಎಲ್ಲಿಂದ ಬಂದಿರೋದು? ಬೆಂಗಳೂರಿಂದ. ಓಕೆ, ಯಾವ college?
ಲಾಗಲ್ಲಿ ನಾವು ಬರ್ತೀವಿ. R C college.
R V college.
ನಾವು ಆರ್ ಸಿ ಕಾಲೇಜ್.
ಹೌದಾ? ಯಾವಾಗ ಬಂದಿದ್ದು?
ನಾವು ಆರ್ ಸಿ ಕಾಲೇಜ್ ಬೆಂಗಳೂರಿಂದ.
ಏಟಿಗೆ ಬಂದಿದ್ದು.
ಯಾವಾಗ ಬಂದಿರೋದು?
ಹೌದಾ?
ಎಂಟನೇ ತಾರೀಕು ಬಂದಿರೋದು.
ಎಂಟನೇ ತಾರೀಕು. ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ನಿಮ್ಗೆ?
ಎಲ್ಲ ಆಗಿದೆ.
ಓಕೆ. ಯಾವಾಗ್ಲಿಂದ ಸ್ಟಾರ್ಟ್ ಮಾಡಿದ್ದಾರೆ ಇದು ರಾತ್ರಿ ದರ್ಶನ?
ಹಾ,
ನಿನ್ನೆ ದರ್ಶನ ಆಯ್ತಾ?
ಐದು ಗಂಟೆಯಿಂದ.
ಇವತ್ತಿಂದಾನೇ ದರ್ಶನ ಸ್ಟಾರ್ಟ್ ಮಾಡಿರೋದು.
ಇವತ್ತಿಂದ. ನಿನ್ನೆ ಇರ್ಲಿಲ್ಲ ಯಾರಿಗೂ ಪಬ್ಲಿಕ್ಕಿಗೆ. Okay,
Please subscribe aunty YouTube channel.
thank you, all the best.
Thank you.
Please subscribe aunty channel. Subscribe subscribe.
Subscriber, like, share.
ಹಾ, ಲೈಕ್, ಶೇರ್, ಕಮೆಂಟ್.
ಹಾ, comment.
ಪಕ್ಕದಲ್ಲಿ ಗಂಟೆ ಹೊಡೀರಿ.
Thank you, thank you. ಹಾ, ಕೇಳಿ ಕೇಳಿ.
Water, water, tea, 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 coffee, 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 cold coffee.
Tea, coffee tea ಇಲ್ಲ, ನೀರ್ ಕೇಳಿ ಬರೇ ನೀವು.
Cold water, cold coffee, cold coffee,
ಎಲ್ಲಿದೆ ಕಾಫಿ? ಕಾಫಿನ ಅದು
sugarless tea, powderless water ಇದು.
Powderless water.
Water, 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 water.
okay, ತುಂಬಾ ಚೆನ್ನಾಗಿ ಮಾಡ್ತೀರಾ ತಮಾಷೆ.
ಪಾನಿ ಪಾನಿ ಪಾನಿ, ತಣ್ಣಿ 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 ತಣ್ಣಿ.
ನೋಡಿ, ಎಲ್ಲ ಡಿಸ್ಟಿಕ್ಕಿಂದನೂ ಕರೆಸಿದ್ರು ಮಕ್ಕಳಿಗೆ, ಸ್ಟೂಡೆಂಟ್ಗಳಿಗೆ. ಯಾಕಂದರೆ ಇಲ್ಲೆಲ್ಲ ಕ್ಯೂ ಅಲ್ಲಿ ನಿಂತವರಿಗೆ ವ್ಯವಸ್ಥೆ ಮಾಡೋಕ್ಕೆ, ನೀರು ಕೊಡೋಕ್ಕೆ, ಮತ್ತು ಯಾರಾದರೂ ವಯಸ್ಸಿದ್ದರೆ ಕರ್ಕೊಂಡು ಹೋಗೋಕ್ಕೆ ಮಾಡೋಕ್ಕೆ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದರು. ಎಲ್ಲ ಡಿಸ್ಟಿಕ್ಕಿಂದ ಬಂದಿದ್ದರು ಮಕ್ಕಳೆಲ್ಲ, ತುಂಬ ಡೀಸೆಂಟಾಗಿ ಮೇಂಟೈನ್ ಮಾಡಿದ್ರೆಲ್ಲ. ನೋಡಿ, ಇದು ಹಾಸನಾಂಬ ದೇವಸ್ಥಾನ ಹಿಂದ್ಗಡೆದ್ದು, ಹಿಂದ್ಗಡೆದ್ದು ಗೋಡೆ ಇದು. ಹಾಸನಾಂಬ ಇರೋದು ಅಲ್ಲಿ, ಅದು ಹಿಂದ್ಗಡೆ ಇದ್ದು ಅದು. ಇವಾಗ ನಾವು ಹತ್ತಿರ ಬಂದ್ವಿ. ನಾವು ಬ ಇರೋದು ಮೂರನೇ ಕೌಂಟ್ರು. ಮೂರನೇ ಕೌಂಟ್ರ್ ಆದಮೇಲೆ ಇವಾಗ ನಾವು ಒಳಗಡೆ ಹೋಗ್ತಾ ಇದ್ವಿ. ಒಳಗಡೆ ಹೋದರೆ ಅಲ್ಲೇ ಒಂದು ಕೌಂಟ್ರ್ ಇದೆ ನೋಡಿ. ಇದು ಮುಂದೆ ಹೋಗಿ ಲೆಫ್ಟಿಗೆ ಟರ್ನ್ ಆಗಬೇಕು. ಈಗ ನೋಡಿ, ಲೆಫ್ಟಿಗೆ ಟರ್ನ್ ಆಗ್ತಾಯಿದ್ವಿ. ನೋಡಿ, ಇಲ್ಲಿ ಬ ಹಾಸನಾಂಬದು ಇದು ತೋರಿಸ್ತಾ ಇದ್ದಾರೆ ಸ್ಕ್ರೀನಲ್ಲಿ, ಡಿಸ್ಪ್ಲೇಯಲ್ಲಿ. ಇದು ನಿನ್ನೆ ಓಪನ್ ಆಗಿದ್ದಲ್ಲ ದೇವಸ್ಥಾನ, ಓಪನ್ ಮಾಡುವಾಗ ವಿಡಿಯೋ ಮಾಡಿದ್ದದು. ಇವಾಗ ನೋಡಿ, ಇದು ನಾಲ್ಕನೇ ಕೌಂಟ್ರು, ಇಲ್ಲಿ ಬಂದಿದ್ದೀವಿ ನಾವು. ಅಷ್ಟಂತ ಏನು ರಶ್ ಇರಲಿಲ್ಲ, ಆದ್ರೂ ಒಂದೂವರೆ ಗಂಟೆ ಆಯಿತು. ನೋಡಿ ಇಲ್ಲಿ ಇದು ಇದು ಜನರಲ್ ಇದು ಇದು ನೋಡಿ, ನಮ್ಮ ಮನೆ ಪಕ್ಕದವರು ಅಲ್ಲಿದ್ದರು, ಮಾತಾಡ್ಸಿದ್ವಿ ನಾವು. ಇದು ಜನರಲ್ ಅವರಿಗೆ ನೋಡಿ, ಅವರೆಲ್ಲ ಫ್ಯಾಮ್ಲಿ ಬಂದಿದ್ದರು. ಇದು ನಮ್ಮದು ನಾಲ್ಕನೇ ಕೌಂಟ್ರ್ ಇದು. ಈ ನಾಲ್ಕನೇ ಕೌಂಟ್ರಿಂದ ಇವಾಗ ನಾವು ದೇವಸ್ಥಾನ ಹತ್ತಿರ ಬಂದಿದ್ವಿ ಅಂತ ಸ್ವಲ್ಪ ನೆಮ್ಮದಿ ಆಯಿತು. ಆದ್ರೂ ಒಂದೂವರೆ ಗಂಟೆ ಆಯಿತು ನಮಗೆ ಹೋಗೋಕ್ಕೆ.
ಎಂಥ ಎಷ್ಟು ಬೇಗ ಬಂದ್ರೂ ಅಷ್ಟೊತ್ತಾಯಿತು. ಇದು ನೋಡಿ ದೇವಸ್ಥಾನದ ಒಳಗಡೆ ಇದು ಈ ಕಡೆ ಲೆಫ್ಟ್ ಕಾಣ್ತಾ ಇದೆಯಲ್ಲ, ಇದು ಹಾಸನಾಂಬ ದೇವಸ್ಥಾನ ಇದು. ಆ ಕಡೆ ಗೋಪುರ ಕಾಣ್ತಾ ಇದೆಯಲ್ಲ, ಅದು ಸಿದ್ದೇಶ್ವರ ಟೆಂಪಲ್ ಅದು. ಇವಾಗ ನೋಡಿ ಇದು ಇಲ್ಲೇ ಬಾಗಿಲು, ಮೇನ್ ಬಾಗಿಲಿಂದ ಇದು ಇದು ಮೂರು ಮುನ್ನೂರು ರೂಪಾಯಿ ದರ್ಶನದ್ದು ಟಿಕೆಟು. ಆ ಕಡೆಯಿಂದ ಮುಂದ್ಗಡೆ ಬಾಗಿಲಿಂದ ಬರೋರ್ದು ಧರ್ಮ ದರ್ಶನದವ್ರದ್ದು. ಈ ತಿರುಪತಿಯಲ್ಲಿ ಬಿಡ್ತಾರಲ್ಲ ಎರಡು ಒಟ್ಟಿಗೆ, ಆ ಥರನೇ ಬಿಡ್ತಾ ಇದ್ದಿದ್ದು ನೋಡಿ. ಇವಾಗ ಇದರಲ್ಲಿ ಲೈವ್ ತೋರಿಸ್ತಾ ಇದ್ದಾರೆ ಒಳಗಡೆಯಿಂದ ದರ್ಶನಕ್ಕೆ ಹೋಗೋರು. ಇದು ಬಾಗಿಲು ಒಳಗಡೆ ಹೋದ್ಮೇಲೆ ಹೂವಿಂದ ಅಲಂಕಾರ ಈ ಥರ ಮಾಡಿದ್ದಾರೆ ನೋಡಿ. ನೋಡಿ ಹಾಸನಾಂಬ ದೇವಿ ದರ್ಶನ ಮಾಡ್ಕೊಳ್ಳಿ. ಇನ್ನೂ ಅಲಂಕಾರ ಮಾಡಿಲ್ಲ, ಇವತ್ತು ಅಲಂಕಾರ ಮಾಡ್ತಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಅಷ್ಟೇ ತೋರಿಸಿದ್ದು ನಾನು ನಿಮಗೆ, ಒಳಗಡೆ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ಹೊರಗಡೆ ಬಂದಮೇಲೆ ನೋಡಿ ಮಳೆ ಅಂದ್ರೆ ಮಳೆ, ಎಷ್ಟು ಮಳೆ, ಕಂಟಿನ್ಯೂ ಮಳೆ ಇತ್ತು ನಾವು ಹೊರಗಡೆ ಬರೋವರೆಗೂ. ನೋಡಿ ಎಲ್ಲ ಫ್ಲವರ್ದು ಡೆಕೋರೇಷನ್ ಮಾಡಿದ್ದಾರೆ. ಇದು ದೀಪ ಥರ ಕಾಣ್ತಾ ಇದೆ, ಅದು ಡೋಲ್ ಥರ ಇದೆ, ತಬಲಾ ಥರ. ಈ ಸಿದ್ದೇಶ್ವರ ಟೆಂಪಲ್ ಒಳಗಡೆ ಬಿಡಲಿಲ್ಲ, ಯಾಕಂದರೆ ಅಲಂಕಾರ ಮಾಡ್ತಾ ಇದ್ರು ಅಂತ ಬಿಡಲಿಲ್ಲ. ಈ ಕಡೆ ವೆಂಕಟರಮಣ ಸ್ವಾಮಿ ಅದು ಅಲಂಕಾರ ಮಾಡಿದ್ದಾರೆ, ಶಂಕು ಚಕ್ರ ಅಂತಂದು. ಇಲ್ಲಿ ಗಣೇಶ ಇಟ್ಟಿದ್ದಾರೆ. ಅಲ್ಲಿ ಎಲ್ಲೂ ಹೊರ ಹೋಗೋಕ್ಕೆ ಕೊಡಲಿಲ್ಲ, ಯಾಕಂದರೆ ಫುಲ್ಲು ಮಳೆ ಎಲ್ಲ. ದರ್ಶನ ಮಾಡ್ಕೊಂಡು ಸೀದಾ ಹೊರಗಡೆನೇ ಕಳಿಸ್ತಾ ಇದ್ರು. ಹಾಗಾಗಿ ಏನೂ ಅಂತ ಅರ್ಜೆಂಟ್ ಅರ್ಜೆಂಟಾಗಿ ನೋಡೋಕ್ಕಾಗಲಿಲ್ಲ. ಹೊರಗಡೆ ಫ್ಲವರ್ ಡೆಕೋರೇಷನ್ ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು ಫ್ಲವರ್ ಡೆಕೋರೇಷನು. ಅದರ ಟೈಮಲ್ಲಿ ನೋಡಿ ನಮ್ಮ ಮನೆಯವ್ರಿಗೆ ದೇವಿದು ಆಶೀರ್ವಾದ ಸಿಕ್ತು ಹಾಸನಾಂಬದು. ಅಲ್ಲಿ ಒಳಗಡೆ ಪೂಜಾರಿಯವರು ಹೂ ಕೊಟ್ಟರು ನಮ್ಮ ಮನೆಯವರಿಗೆ. ಆ ದೇವಿ ನಮ್ಮ ಮೇಲೆ ಕರುಣೆ ತೋರಿದ್ಲು ಅಂತ ಕಾಣಿಸುತ್ತೆ, ಆಶೀರ್ವಾದ ನಮ್ಗೆ ಸಿಕ್ತು ದೇವಿದು. ಇಲ್ಲಿ ಲಾಡು ನೋಡಿ, ಇಲ್ಲಿ ತೌಸಂಡ್ ರುಪೀಸ್ ಅಂತ ಬರೆದಿದ್ದಾರೆ. ನಮ್ಮ ಇಲ್ಲಿ ಕೊಡಲ್ಲ, ಆ ಕಡೆ ಹೋಗಿ ಮುನ್ನೂರು ರೂಪಾಯಿ ಟಿಕೆಟ್ದು ಆ ಕಡೆ ಇದೆ ಪ್ರಸಾದ ಕೊಡೋದು ಲಾಡು ಅಂತ. ಒಂದು ಟಿಕೆಟ್ಗೆ ಒಂದು ಲಾಡು ಕೊಡ್ತಾ ಇದ್ದಾರೆ. ಮೊದಲು ಎರಡು ಕೊಡ್ತಾ ಇದ್ರು, ಈಗ ಒಂದು ಮಾಡಿದ್ದಾರೆ. ನಾವು ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡು ಹೋಗಿದ್ವಿ, ಬೇಗ ದರ್ಶನ ಆಗ್ತದೆ ಅಂತಂದು. ಧರ್ಮ ದರ್ಶನದ ತುಂಬ ರಶ್ ಇತ್ತು, ಹಾಗಾಗಿ ನಾವು ಮುನ್ನೂರು ದರ ಮುನ್ನೂರು ರೂಪಾಯಿ ದರ್ಶನಕ್ಕೆ ಹೋದ್ವಲ್ಲ, ನಮಗೊಂದೊಂದು ಲಾಡು ಸಿಗ್ತಾ ಇದೆ ನೋಡಿ. ಇಲ್ಲಿ ಲಾಡು ತೊಗೊಂಡು ನಾವು ಒಂದು ಪ್ರಸಾದ ನಮ್ಮ ಮನೆಯವ್ರು ತೊಗೊತಾ ಇದ್ದಾರೆ. ಅದು ತೊಗೊಂಡಾದ್ಮೇಲೆ ಈ ಕಡೆ ಪ್ರಸಾದ ಕೊಡ್ತಾರೆ. ಬೆಳಗಿನ ಟೈಮೆಲ್ಲ ತಿಂಡಿ ಟೈಪು ಬಿಸಿಬೇಳೆಭಾತು ಕೊಡ್ತಾ ಇದ್ದಾರೆ. ಮಧ್ಯಾಹ್ನ ಆದರೆ ಪಲಾವು, ಪುಳಿಯೋಗರೆ ಆ ಥರ ಕೊಡ್ತಾರೆ. ಇವಾಗ ನೋಡಿ ಇದು ಪ್ರಸಾದ ಕೌಂಟ್ರ್ ನೋಡಿ, ಇದು ತುಂಬ ಚೆನ್ನಾಗಿ ಮಾಡಿದ್ರು ಎಲ್ಲ ಗೋಪುರ ಥರ. ಮತ್ತು ಅಲ್ಲಿ ವೆಂಕಟರಮಣ ಸ್ವಾಮಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು ನೋಡಿ. ಇಲ್ಲೆಲ್ಲ ವೆಂಕಟರಮಣ ಸ್ವಾಮಿ ಅಲಂಕಾರ ಮಾಡಿದ್ದಾರೆ. ತುಂಬ ಒಂದೇ ಕಡೆ ಆದರೆ ಗದ್ದಲ ಆಗುತ್ತಂತಂದು ಒಂದು ಏಳೆಂಟು ಕೌಂಟ್ರ್ ಮಾಡಿದ್ರು. ಹಿಂಗೆ ಲೈನಲ್ಲೇ ಬಂದು ತೊಗೊಂಡು ಲೈನಲ್ಲೇ ಹೋಗೋದು. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಪ್ರಸಾದ ಕೊಡೋದಂತೂ. ಚೆನ್ನಾಗಿ ಅನಿಸ್ತು ನಮಗೆ. ಎಲ್ಲ ಕಡೆನೂ ತುಂಬ ಮೇಂಟೈನ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾಕಂದರೆ ವರ್ಷ ವರ್ಷ ಗಲಾಟೆ ಆಗ್ತಾ ಇತ್ತಲ್ಲ, ಹಾಗಾಗಿ ತುಂಬ ಕಡೆ ಚೆನ್ನಾಗಿ ಮಾಡಿದ್ರು ನೋಡಿ. ಪ್ರಸಾದ ನೋಡಿ, ಇದು ಬಿಸಿಬೇಳೆಭಾತು. ಯಾರಿಗಿಷ್ಟ ಅವರೆಲ್ಲ ಲೈಕ್ ಮಾಡಿ ಪ್ರಸಾದ.
ನೋಡಿ ತಗೋ ತಿಂತಾ ಇದ್ದೀವಿ ನಾವು. ಬೇರೆ ಏನಾದರೂ ಪುಳಿಯೋಗರೆ ಅಂತ ಕೊಟ್ಟರೆ ತೊಗೊಂಡು ಹೋಗ್ಬೇಕಂತಿತ್ತು. ಇದು ಬಿಸಿಬೇಳೆ ಭಾತೆಲ್ಲ ತೊಗೊಂಡು ಹೋಗೋಕ್ಕಾಗಲ್ಲ, ಹಾಗಾಗಿ ಅಲ್ಲೇ ತಿಂದ್ಕೊಂಡು ಇಲ್ಲಿ ಪ್ರಸಾದ ತಿಂದು ಇಲ್ಲಿ ದೇವಸ್ಥಾನ ಮುಂದೆ ಬಂದು ಇಲ್ಲೊಂದು ಫೋಟೋ ವಿಡಿಯೋ ಮಾಡಿಕೊಂಡೆ ನೋಡಿ, ನಾನು ಫೋಟೋ ತೆಗೆಸ್ಕೊಂಡೆ. ಇದು ಮೇನ್ ಎಂಟ್ರೆನ್ಸ್ ಹೋಗ್ಬೇಕಾದ್ರೆ. ಆದರೆ ಇವಾಗ ಜನ ಜಾಸ್ತಿ ಇಲ್ಲ ಅಂತಂದು ಬೇರೆ ಕಡೆಯಿಂದ ವ್ಯವಸ್ಥೆ ಮಾಡಿದ್ದಾರೆ, ಕ್ಯೂ ಮಾಡಿದ್ದಾರೆ. ಓಕೆ ನೋಡಿ, ಮಳೆ ಬರ್ತಾಯಿತ್ತು, ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ವಿ. ತಲೆ ಎಲ್ಲ ತೊಯ್ತಾ ಇತ್ತು, ಅದಕ್ಕೆ ತಲೆ ಮೇಲೆ ಸೆರಗು ಹಾಕ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಇದು ಸರ್ಕಲ್ ನೋಡಿ, ದ ದರ್ಶನಕ್ಕೆ ಹೋಗೋದು ಇದು circle, N R circle, N R ಅಲ್ಲ, ಸಂತೆಪೇಟೆ ಸರ್ಕಲ್ ಅಂತಾರೆ ಇದೆಲ್ಲ.
ಮತ್ತು ಫ್ರೆಂಡ್ಸ್, ನಾವು ದರ್ಶನ ಮಾಡ್ಕೊಂಡು ಬಂದ್ವಿ ಹಾಸನಾಂಬದಿಂದ. ಫುಲ್ಲು ಮಳೆ ಅಂದ್ರೆ ಮಳೆ, ಮಳೆಗೆ ಹೋಗಿ ಮಳೆಗೆ ಬಂದ್ವಿ. ಇವಾಗೂ ಮಳೆ ಸುರಿತಾನೇ ಇದೆ. ಎಷ್ಟು ಮಳೆ ಅಂದರೆ ನಾವು ಬೆಳಗ್ಗೆ ಐದು ಗಂಟೆಗೆ ಬಿಟ್ಟಿವಿ ಮನೆ. ಐದು ಗಂಟೆಗೆ ಬಿಟ್ಟು ಪಾರ್ಕಿಂಗ್ ಮಾಡಿ ನಾವು ಐದುವರೆ ಆಯಿತು ಹೋಗೋಕ್ಕೆ. ಐದುವರೆಗೆ ದರ್ಶನಕ್ಕೆ ನಿಂತರೆ ಏಳು ಗಂಟೆಗೆ ಹೊರಗಡೆ ಬಂದ್ವಿ ನಾವು ದರ್ಶನ ಮುಗಿಸ್ಕೊಂಡು. ಒಂದೂವರೆ ಗಂಟೆ ಕ್ಯೂವಲ್ಲಿ ನಿಂತಿದ್ದಾಯಿತು. ಇವತ್ತು ಫಸ್ಟ್ ಡೇ ಅಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಜನ ಅಂದ್ರೂ ತುಂಬ ಜನ ಇದ್ದರು. ಆ ಲೆವೆಲ್ಗೆ ನೋಡಿದರೆ ಇದು ಕಡಿಮೆ ಅನ್ನಿಸ್ತು ನಮಗೆ, ಅಷ್ಟು ಜನ ಇದ್ದರು. ಆದ್ರೂ ದರ್ಶನ ಆಯಿತು, ಚೆನ್ನಾಗಾಯಿತು ದರ್ಶನ, ಖುಷಿ ಆಯಿತು. ಹಾಸನಾಂಬದು ಹಾಸನಾಂಬದ ಆಶೀರ್ವಾದ ಸಿಕ್ತು ನಮ್ಮ ಮನೆಯವ್ರಿಗೆ. ಅಲ್ಲಿ ಪೂಜಾರಿ ಇರ್ತಾರಲ್ಲ, ಅವರು ಹೂ ಕೊಟ್ರಂತೆ ನೋಡಿ. ಮನೆಗೆ ಬಂದು ಹೂ ಮುಡ್ದಿದ್ದೀನಿ ನಾನು. ಹ್ಞೂ ಚೆನ್ನಾಗಿ ಕಾಣ್ತಾ ಇದ್ದಾರೆ ಜುಟ್ಟಿಗೆ ಹೂವು. ಖುಷಿ ಆಯಿತು, ಆಶೀರ್ವಾದ, ಹಾಸನಾಂಬ ಆಶೀರ್ವಾದ ಸಿಕ್ಕಾಕೆ ನನಗೆ. ಮತ್ತು ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ನನ್ನ ಚಾನಲ್ ಯಾರು ಇನ್ನೂ ಹೊಸಬ್ರು ನೋಡ್ತಾ ಇದ್ದರೆ ಅವರೆಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ, ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.